ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ. ಮಾನ್ಯ ಶಾಸಕರಾದ ಭೀಮಣ್ಣ ನಾಯ್ಕ್ ಶಿರಸಿಯ ಇಕ್ರಾ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಆಹ್ವಾನ ಸ್ವೀಕರಿಸಿ ಮಾನ್ಯ ಶಾಸಕರಾದ ಶ್ರೀ ಭೀಮಣ್ಣ ನಾಯ್ಕ್ ಇವರು ಶಿರಸಿಯ ಇಕ್ರಾ ಶಾಲೆಗೆ ಭೇಟಿ ನೀಡಿ ಈ ಸಂದರ್ಭದಲ್ಲಿ ಶಾಲೆಯ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಒಂದ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪನೆಯಾದ ಇಕ್ರಾ ಶಾಲೆಯ ಮೂವತ್ತು ವರ್ಷಗಳ ಯಶಸ್ವಿ ಪ್ರಯಾಣವನ್ನು ಹೊಗಳಿದ ಇವರು ಶಿಕ್ಷಣದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ವಿವರಿಸಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನು ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹಿಸಿದರು. ಶಾಲೆಯ ಮೇಲಿನ ತನ್ನ ಹೃದಯಪೂರ್ವಕ ಪ್ರೀತಿಯನ್ನು ವ್ಯಕ್ತಪಡಿಸಿದ ಶಾಸಕರು, ನಾನು ಯಾವತ್ತೂ ಇಕ್ರಾ ಶಾಲೆಗೆ ಅಗತ್ಯವಿರುವ ಸಹಾಯವನ್ನು ನನ್ನ ಶಕ್ತಿಯಲ್ಲಿದ್ದಂತೆ ಮಾಡುತ್ತೇನೆ ಎಂದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸ್ನೇಹಿತರೆ, ಮೊದಲನೇದಾಗಿ ನಾನು ಮೊನ್ನೆ ನಡೆದಂಥ ಆನ್ಯುವಲ್ ಡೇ ಇತ್ತು, ಅದು ಬರಬೇಕಿತ್ತು. ಎಲ್ಲರೂ ಕೂಡ ನನಗೆ ಬರ ಇನ್ವಿಟೇಷನ್ ಕೊಟ್ಟಿದ್ರು. ಆದ್ರೂ ಕಾರಣಾಂತರದಿಂದ ನಾನು ಬರೋಕ್ಕಾಗಿಲ್ಲ. ಅವತ್ತು ಲೇಟ್ ನೈಟ್ ನಾನು ಸಿರ್ಸಿಗೆ ಬಂದಿರುವಂಥದ್ದು. ಇಕ್ರಾ ಸಂಸ್ಥೆ ನಾನು ಇವತ್ತು ನೋಡ್ತಾ ಇಲ್ಲ. ಸುಮಾರು ಮೂವತ್ತು ವರ್ಷದಿಂದ ಪ್ರಾರಂಭ ಆಗ್ತಕ್ಕಂಥ, ಸುಮಾರು ಹದಿನಾರು ಮಕ್ಕಳಿಂದ ಪ್ರಾರಂಭ ಆಗ್ತಕ್ಕಂಥ ಸಂಸ್ಥೆ ಇವತ್ತು ಆರುನೂರಕ್ಕೂ ಹೆಚ್ಚು ಮಕ್ಕಳನ್ನ ಮಕ್ಕಳಿಗೆ ವಿದ್ಯೆ ಕೊಡ್ತಕ್ಕಂಥ ಹೆಮ್ಮೆಯ ಇಕ್ರಾ ಸಂಸ್ಥೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಕೂಡ ನಾನು ಹೇಳಕ್ಕೆ ಬಯಸ್ತೀನಿ. ಅಲ್ಲಿಂದ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿರತಕ್ಕಂಥ ಎಲ್ಲ ಟ್ರಸ್ಟಿನ ಅಧ್ಯಕ್ಷನ, ಸದಸ್ಯನ ಮತ್ತು ಎಲ್ಲ ಟೀಚರ್ಸ್ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆ ಬಯಸ್ತೀನಿ.
ಇನ್ನು ಅವರ ಪ್ರೋತ್ಸಾಹ ಮತ್ತು ಪ್ರೀತಿ ವಿದ್ಯಾರ್ಥಿಗಳಿಗೆ ಉತ್ಸಾಹವನ್ನು ತುಂಬಿದ್ದು, ಶಾಸಕರ ಮಾತುಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಸರಿ, ನಾನು ಮೊನ್ನೆ ಮಾತ್ರ ಆನ್ಯುವಲ್ ಡೇ ಬಂದಿಲ್ಲ ಅನ್ನೋದು ಮಾತ್ರ ಅನ್ನೋ ಬಂದಿಲ್ಲ ಅನ್ನೋದು ಮಾತ್ರ ನಾನು ಓ ಯಾಕೋ ನಾನು ಇಲ್ಲಿಂದ ದೂರ ಇದ್ದೀನಿ ಅಂತ ಅಳುಕು ಅಥವಾ ನೋವು ಮಕ್ಕಳಲ್ಲಿ ಮತ್ತು ಟೀಚರ್ಸ್ ಮತ್ತು ಟ್ರಸ್ಟಿಗೆ ಏನು ಇತ್ತು ಅಂತ ಗೊತ್ತಿಲ್ಲ. ನಾನು ನಿನ್ನೆ ನನ್ನ ಸಿದ್ದಾಪುರ ಪ್ರವಾಸ ಮುಗಿಸಿ ನನ್ನ ಆಫೀಸಲ್ಲಿ ಸುಮಾರು ಒಂಬತ್ತು ಒಂಬತ್ತುವರೆ ನೈಟ್ ಬಂದಾಗ ಎಲ್ಲರೂ ಕೂಡ ಬಂದು ಕೇಳಿದಾಗ ನನಗೆ ಆಶ್ಚರ್ಯ ಆಯ್ತು, ಯಾಕೆ ಬೇರೆ ವಿಷಯ ಬಂದಿಲ್ಲ ಅಂತಂದಾಗ ಕೇಳಿದಾಗ, ಇಲ್ಲ ಮೊನ್ನೆ ನೀವು ಬಂದಿಲ್ಲ, ಯಾಕೆ ನನ್ನೇನು ತೊಂದರೆ ಆಯ್ತು ಅಂತಂದ್ರು. ಸಾರಿ, ಆ ಥರದ್ದು ಏನಿಲ್ಲಲ್ಲ. ಆವಾಗ ನಾನು ಕೇಳಿದ ಕೇಳಿದಾಗ ನನಗೆ ಬೇರೆ ನನ್ನ ಕೆಲಸದ ಒತ್ತಡದಿಂದ ನನಗೆ ಬರೋಕ್ಕಾಗಿಲ್ಲ. ಆ ಥರ ಅದು ನನ್ನ ಸಂಸ್ಥೆ, ಆ ನಾನು ಒಬ್ಬ ಈ ಸಂಸ್ಥೆ ಸದಸ್ಯನಾಗಿದ್ದೀನಿ, ಆ ರೀತಿ ಭಾವನೆ ನನ್ನಲ್ಲಿ ಇಲ್ಲ. ನಾನು ಬೆಳಿಗ್ಗೆ ಬಂದೇ ಬರ್ತೀನಿ, ನಾನು ಎಷ್ಟೇ ಬೇರೆ ಕಾರ್ಯಕ್ರಮ ಇದ್ರು ಕೂಡ ಒಂದು ಐದು ನಿಮಿಷ ನಾನು ಬಂದು ಹೋಗ್ತೀನಿ ಅಂತ ಮಾತು ಹೇಳಿದ್ರೆ ಆ ರೀತಿಯಲ್ಲಿ ಇವತ್ತು ನಾನು ಬಂದಿದ್ದೀನಿ. ನಾನು ಏನೇ ಇರಲಿ, ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನಾನು ಅದನ್ನೇ ಹೇಳ್ತೀನಿ, ಹೇಳಲಿಕ್ಕೆ ಬಯಸ್ತೀನಿ. ನಾನು ತಮ್ಮ ಮನೆಯಲ್ಲಿ ತಾವು ಹೇಗಿದ್ರು ಗೊತ್ತಿಲ್ಲ, ಆದರೆ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನ ಹೊಂದಬೇಕು, ಶಿಕ್ಷಣವನ್ನು ಕಲಿಬೇಕು ಅನ್ನೋ ಆಸಕ್ತಿ ತಮ್ಮ ಪ್ರತಿಯೊಬ್ಬರು ಕೂಡ ಬರಬೇಕಾಗ್ತದೆ. ತಾವು ಶಿಕ್ಷಣವನ್ನು ಸರಿಯಾದ ರೀತಿಯಲ್ಲಿ ಹೊಂದಿದಾಗ, ಒಳ್ಳೆ ಉನ್ನತ ಶಿಕ್ಷಣ ಹೊಂದಿದಾಗ ತಮ್ಮ ಮನೆ, ತಾವು ಕಲ್ತಿರ್ತಕ್ಕಂಥ ಸಂಸ್ಥೆ ಮತ್ತು ತಂದೆ ತಂದೆ ತಾಯಿಗಳನ್ನ ಜೊತೆಯಲ್ಲಿ ನನ್ನ ನಾಡಿನ ಅಥವಾ ರಾಜ್ಯದ, ರಾಷ್ಟ್ರದ.